ಡಿಯರ್ ಫ್ರೆಂಡ್ಸ್ ಇವತ್ತು ನಮ್ಮ ಯುವ ಜನತೆಗೆ ನಾನು ಒಂದು ಕಿವಿ ಮಾತನ್ನು ಹೇಳ್ತಾ ಇದ್ದೀನಿ ಇದು ನಿನ್ನೆ ದಿವಸ ಗಣಪತಿ ಹಬ್ಬದ ವಿಸರ್ಜನಾ ಸಂದರ್ಭದಲ್ಲಿ ಈ ಕೆಲವಿನ ಯುವಕ ಆ ಡಿಜೆ ಜೆ ನ ಮುಂದ್ಗಡೆ ಆ ಸೌಂಡ್ ಬಾಕ್ಸ್ ಮುಂದ್ಗಡೆ ಹೋಗಿ ನಿಂತುಕೊಂಡಿದ್ದಾನೆ ಕೇವಲ ಒಂದು ಹದಿನೈದು ಇಪ್ಪತ್ತು ನಿಮಿಷ ನಿಂತುಕೊಂಡಿದ್ದಾನೆ ಆ ಡಿಜೆ ಸೌಂಡಿಗೆ ಗೆ ಎರಡೂ ಕಿವಿಗಳು ಪೂರ್ತಿಯಾಗಿ ನಾಶ ಆಗಿದೆ ಇವತ್ತು ನಾನು ಏನ್ ಮಾತಾಡ್ತಾ ಏನು ಗೊತ್ತಾಗಲ್ಲ ನೀವು ನೋಡ್ಬೋದು ಅವನ ದೃಷ್ಟಿ ಯಾವ ತರ ಇದೆ ಈ ವ್ಯಕ್ತಿಯ ಕಿವಿಗಳು ಎರಡೂ ಹೋಗಿದ್ದೇವೆ ಅದಕ್ಕೆ ನಾನು ನಿಮ್ಗೆಲ್ಲ ಹೇಳ್ತಾ ಇರೋದು ಏನಪ್ಪ ಒಂದು ಕಿವಿ ಮಾತಂದ್ರೆ ನಾವೆಲ್ಲ ಸೌಂಡ್ ಮುಂದೆ ನಿಂತುಕೊಂಡು ಹುಚ್ಚೆದ್ದು ಕುಣಿತೀವಿ ಆ ಧ್ವನಿಯ ಪೊಲೂಷನ್ ಅನ್ನ ಲೆಕ್ಕ ಹಾಕುವುದಿಲ್ಲ ಇದು ಈ ಯುವಕರ ಮೇಲೆ ಆದಂತ ಒಂದು ಪರಿಣಾಮ ಆದ್ರೆ ಚಿಕ್ಕ ಚಿಕ್ಕ ಮಕ್ಕಳ ಮೇಲೆ ಏನಾಗ್ತದೆ ಅಂತ ನಾವು ಯಾರು ವಿಚಾರ ಮಾಡೋದಿಲ್ಲ ಪಟ್ಟೆ ಇರತಕ್ಕ ಪ್ರೆಗ್ನೆಂಟ್ ವಿಮನ್ಗಳು ಪಟ್ಟೇ ಇರತಕ್ಕಂಥ ಮಗುವಿನ ಬುದ್ಧಿಮಾನ್ ಹೋಗುತ್ತೆ ಹೃದಯ ದೌರ್ಬಲ್ಯ ಆಗ್ಬೋದು ಹಾರ್ಟ್ ಅಟ್ಯಾಕ್ ಆಗ್ಬೋದು ಇವತ್ತು ಜ್ವಲ್ ಇದು ಒಂದು ಜ್ವಲಂತ ಉದಾಹರಣೆ ನನ್ನ ಮುಂದೆ ಕೂತಿದ್ದಾನೆ ಈ ವ್ಯಕ್ತಿ ಅವನ ಎರಡು ಕಿವಿಗಳು ನೈಂಟಿ ಫೈವ್ ಪರ್ಸೆಂಟ್ ಹೋಗಿದೆ ಕೇವಲ ಐದು ಪರ್ಸೆಂಟ್ ಅವನಿಗೆ ಜೋರಾಗಿ ಮಾತಾಡಿದ್ರೆ ಮಾತ್ರ ಕೇಳುತ್ತೆ ನಾನು ಇಷ್ಟು ಸಾಮಾನ್ಯವಾಗಿ ಮಾತಾಡ್ತಿದ್ರು ಅವ್ನಿಗೆ ಏನು ಕೇಳೋದಿಲ್ಲ ಯಾಕಂದ್ರೆ ಅವನ ವ್ಯಕ್ತಿಯ ಒಂದು ಹವಾಮಾನ ನೋಡಬಹುದು ಆ ವ್ಯಕ್ತಿಯ ಪೂರ್ತಿಯಾದಂತ ಕಿವಿಗಳು ನಾಶವಾಗಿದೆ ಅದಕ್ಕೆ ನಾ ನಿಮ್ಮ ನಿಮ್ಮಲ್ಲಿ ಒಂದು ವಿನಂತಿ ಏನ್ ಮಾಡ್ಕೊತೀನಿ ಅಂತಂದ್ರೆ ಈ ತರ ಹೆಚ್ಚೆಚ್ಚಾಗಿ ಜಿ ಸೌಂಡ್ ಅನ್ನು ಹಚ್ಕೊಂಡು ನಾಟ್ ಓನ್ಲಿ ಗಣಪತಿ ಹಬ್ಬದಲ್ಲಿ ಮಾತ್ರ ಅಲ್ಲ ನಾವು ಉಳಿದ ಸಂದರ್ಭದಲ್ಲಿ ದೀಪಾವಳಿ ಇರ್ಬೋದು ಅಥವಾ ನಮ್ಮ ಮದುವೆ ಸಮಾರಂಭದಲ್ಲಿ ಹುಚ್ಚ